ಎಲ್ರಿಗೂ ನಮಸ್ಕಾರ. ಇದು ಕುರಿ ಶೆಡ್ ಬಂದ್ಬಿಟ್ಟು ಗದಗ ಹತ್ರ, ಕೊಪ್ಪಳ ಹತ್ರ ಗದಗಲ್ ಅಂತ. ಬನ್ನಿ, ಇದು ಶೆಡ್ ಸೈಜ್ ಬಂದು 40ಕ್ಕೆ 140 ಉದ್ದ ಇದೆ. ಬನ್ನಿ ಫ್ರೆಂಡ್ಸ್, ಮೇಲ್ಗಡೆ ಯಾವ ಥರ ಮಾಡಿದ್ದೇವೆ ಅಂತಂದು ನಿಮಗೆ ತೋರಿಸ್ತೇವೆ ನಾವು. ನಮ್ಮ ಚಾನಲ್ ಹೆಸರು ಬಂದು ಶ್ರೀಹರಿ ಎಂಟರ್ಪ್ರೈಸಸ್ ಅಂತ. ಕೆಳಗಡೆ ನಂಬರ್ ಕೊಟ್ಟಿರ್ತೇವೆ, ಯಾರಾದರೂ ಕಾಂಟ್ಯಾಕ್ಟ್ ಮಾಡೋರಿದ್ದರೆ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ಬನ್ನಿ, ಯಾವ ಥರ ಮಾಡಿದ್ದೇವೆ ಅಂತಂದು ತೋರಿಸ್ತೇವೆ ಇದನ್ನು. ಶೆಡ್ನ ಒಳ್ಳೆ ಲೊಕೇಶನಲ್ಲಿ ಹಾಕ್ಸಿದ್ದಾರೆ ಶೆಡ್ಡನ್ನು. ಬನ್ನಿ, ಮೇಲ್ಗಡೆ ತೋರಿಸ್ತೇನೆ ನಿಮಗೆ ಯಾವ ಥರ ಮಾಡಿದ್ದೀವಿ ಅಂತಂದು ಇದನ್ನು ಶೆಡ್ಡನ್ನು. ಕಾಲಮನ್ನು ರೇಸ್ ಮಾಡಿದ್ದಾರೆ ಮಾಲಕರು. ಮುಂದೆ ಯೂಸ್ ಆಗೋ ಥರ ಕಾಲಮ್ನ ರೇಸ್ ಮಾಡಿದ್ದಾರೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ ಕೆಲಸನ. ನೋಡಿ, ಮೇಲ್ಗಡೆ ಹೋಗಲಿಕ್ಕೆ ರ್ಯಾಂಪನ್ನು ಮಾಡಿದ್ದೀವಿ. ಇದಕ್ಕಿನ್ನೂ ಕಾಂಕ್ರೀಟ್ ಎಲ್ಲ ಹಾಕೋದು ಸಿವಿಲ್ ಕೆಲಸ ಇದೆ. ಇದಕ್ಕೆಲ್ಲ ಕಾಂಕ್ರೀಟ್ ಹಾಕೋಬೇಕು ಅವರು. ಈ ಕಡೆಗೆ ಒಂದು ರ್ಯಾಂಪ್ ಕೊಟ್ಟಿದ್ದೀವಿ ನೋಡಿ. ಫುಲ್ಲು ಫಿನಿಶಿಂಗ್ ಆಗಿದೆ ಕೆಲಸ ಇದ್ರದ್ದು. ಫೀಡ್ರ್ ಫಿಕ್ಸ್ ಮಾಡಿದ್ದೀವಿ, ಫೀಡ್ರು, ಡ್ರಿಂಕರು. ಬನ್ನಿ, ಇದರಲ್ಲಿ 550 ಮರಿನ ಬಿಡ್ಬೋದು ಸೈಜು. ನೋಡಿ, ಮೇವು ತಿನ್ನಲಿಕ್ಕೆ ಫೀಡ್ರ್ ಹಾಕಿದ್ದೀವಿ. ಇದಕ್ಕೆ 6 ಅಡಿಗೊಂದು ಪಾರ್ಟಿಷನ್ ಮಾಡಿದ್ದೀವಿ. 6 ಅಡಿ, 9 ಅಡಿ, 6 ಅಡಿ ಪಾರ್ಟಿಷನ್ ಮಾಡಿದ್ದೀವಿ.
ನೋಡಿ, ಇಷ್ಟು ಚೆನ್ನಾಗಿ ಬಂದಿದೆ ಕೆಲಸ, ಒಳ್ಳೆ ಹೈಟೆಕ್ ಆಗಿದೆ. ಅತಿ LLM ಪ್ರಾಜೆಕ್ಟಲ್ಲಿ ಮಾಡಿರೋಂಥ ಸೈಟ್ ಇದು. ನೋಡಿ, ಆ ಕಡೆಗೆ ಒಂದು ರೋಡ್ ಇದೆ, ಈ ಕಡೆಗೆ ಒಂದು ರೋಡ್ ಇದೆ, ಎರಡು ರೋಡ್ ಮಾಡಿದ್ದೀವಿ. ಮರಿಗಳಿಗೆ ನೀರು ಕುಡಿಲಿಕ್ಕೆ ಡ್ರಿಂಕರ್ನ ಫಿಕ್ಸ್ ಮಾಡಿದ್ದೀವಿ. ಅಲ್ಲಿ ಕ್ಲಂಬಿಂಗ್ ಲೈನ್ ಬರ್ತೈತಿ. ಇದು ಲೊಕೇಶನ್ ಬಂದ್ಬಿಟ್ಟು ಕೊಪ್ಪಳ ಹತ್ರ ಗದಗಲ್ ಅಂತ ಊರ ಹೆಸರು, ಅಲ್ಲಿ ಮಾಡಿರುವಂಥ ಸೈಟ್ ಇದು. ತುಂಬ ಚೆನ್ನಾಗಿ ಮಾಡಿದ್ದಾರೆ, ಎಲ್ಲ ಫುಲ್ಲು ಫಿನಿಶಿಂಗ್ ಆಗಿದೆ ಕೆಲಸ. ಇವತ್ತು ಫೈನಲ್ ಆಗಿ ಫಿನಿಶಿಂಗ್ ಆಗಿದೆ ನೋಡಿ. ಇಲ್ಲಿ ಒಳಗಡೆನೆ ವಾಟರ್ ಟ್ಯಾಂಕು, ವಾಟರ್ 2000 ಲೀಟ್ರದ್ದು, 2000 ಲೀಟ್ರ್ ಎರಡು ಟ್ಯಾಂಕ್ ಇಡಲಿಕ್ಕೆ ಸ್ಟ್ಯಾಂಡ್ ಮಾಡಿದ್ದೀವಿ. ಇಲ್ಲೇ ಒಂದು ಔಷಧಿ ಏನಾದರೂ ಇಟ್ಕೊಳ್ಳೋಕ್ಕೆ ಒಂದು ಟೇಬಲ್ನ ಮಾಡಿದ್ದೀವಿ. ತುಂಬ ಚೆನ್ನಾಗಿ ಮಾಡಿದ್ದಾರೆ ಕೆಲಸನ ನೋಡಿ. ಯಾರಾದರೂ ಮಾಡಿಸೋರಿದ್ದರೆ ನಮ್ಮ ಕಾಂಟ್ಯಾಕ್ಟ್ ನಂಬರ್ನ ಕೆಳಗಡೆ ಕೊಟ್ಟಿರ್ತೀವಿ, ಕಾಂಟ್ಯಾಕ್ಟ್ ಮಾಡ್ಬೋದು.
ನೋಡಿ, ಈ ಕಡೆಗೆ ಒಂದು ಗೋಡನ್ನ ಮಾಡಿದ್ದೀವಿ. ಚಾಪ್ ಕಟ್ರು, ಆಮೇಲೆ ಲೇಬರ್ ಇರೋಕ್ಕೆ ಎಲ್ಲ ಸಿವಿಲ್ ಕೆಲಸ ಮಾಡ್ಕೋಬೇಕು. ಡೈರೆಕ್ಟಾಗಿ ಒಳಗಡೆ ಗಾಡಿ ಎಲ್ಲ ಒಳಗಡೆನೇ ಬರೋ ಥರ ಮಾಡಿದ್ದೀವಿ. ಅದೆಲ್ಲ ಈ ಥರ ಬಂದಿದೆ ನೋಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಮಾಡಿದ್ದಾರೆ ಕೆಲಸನ. ನೋಡಿ.